ಆತ್ಮೀಯರೇ, SANDALWOOD DUNIYA PLUS YouTube channel ನಿಮಗೆ ಆತ್ಮೀಯ ಸ್ವಾಗತ. ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಸೃಷ್ಟಿ ಮಾಡುತ್ತದೆ ಸೌಜನ್ಯರವರ ಪ್ರಕರಣ. ಇದೀಗ ತರವೇರಿ ಕಮೆಂಟ್ಗಳು, ತರವೇರಿ ನಿಲುವುಗಳು ಬರುತ್ತದೆ. ಆದರೆ ನಮ್ಮದು ಒಂದು ಕಳಕಳಿಯ ಮನವಿ, ಯಾವುದೇ ವಿಷಯವಾಗಲಿ, ಯಾವುದೇ ಘಟನೆಗಳ ಬಗ್ಗೆ ಆಗಲಿ, ಸಾಕ್ಷ್ಯಾಧಾರಗಳಿಲ್ಲದೆ, ಎವಿಡೆನ್ಸ್ಗಳಿಲ್ಲದೆ ಮಾತನಾಡುವುದು ಎಷ್ಟು ಸೂಕ್ತ, ಎಷ್ಟು ಸಮಂಜಸ? ಯಾರೋ ಹೇಳಿದ ಮಾತುಗಳನ್ನು, ಕೇಳಿದ ಮಾತುಗಳನ್ನು ಕಥೆಯನ್ನಾಗಿ ಕಟ್ಟಿ ಅದನ್ನೇ ನಿಜವಾಗಿ ಬಿಂಬಿಸುವುದು ಸೂಕ್ತವಲ್ಲ. ತಾಯಿ ಸೌಜನ್ಯರವರ ಪ್ರಕರಣ ಕೋರ್ಟ್ನಲ್ಲಿದೆ. ಆದ ಕಾರಣ ಯಾರು ಇದರ ಬಗ್ಗೆ ಯಾವುದೇ ಆಧಾರವಿಲ್ಲದೆ ಕಮೆಂಟ್ ಮಾಡುವುದು, ಹೇಳುವುದು ಎಷ್ಟು ಸೂಕ್ತ ಎಂಬುದನ್ನು ನಾವೇ ಪ್ರಶ್ನಿಸಿಕೊಳ್ಳಬೇಕು. ತಾಯಿ ಸೌಜನ್ಯರ ಬಗ್ಗೆ ನಮಗೆ ಅಪಾರವಾದ ಗೌರವವಿದೆ. ಅಂದು ನಡೆದದ್ದು ಏನು, ಅಲ್ಲಿ ಆಗಿದ್ದಾದರೂ ಏನು ಎಂಬುದರ ಬಗ್ಗೆ ಐ ವಿಟ್ನೆಸ್ಗಳು, ಸಾಕ್ಷಿಗಳು ಅಷ್ಟೇ ಗೊತ್ತಿರುತ್ತದೆ. ಅವಕ್ಕಷ್ಟೇ ಸತ್ಯಾಸತ್ಯತೆಯ ಸಂಗತಿ ಗೊತ್ತಿರುತ್ತದೆ. ನಾವು ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿಕೊಂಡು, ಯಾರೋ ಹೇಳಿದ ಊಹಾಪೋಹದ ಮಾತುಗಳನ್ನು ಕೇಳಿಕೊಂಡು ಅದನ್ನೇ ನಿಜವೆಂದು ಬಿಂಬಿಸಿ ಎಲ್ಲ ಕಡೆ ಹರಡಿಸುವುದು ಸೂಕ್ತವಲ್ಲ. This is not ethics of a responsible media. ಕೆಲವು ದಿನಗಳ ಹಿಂದೆ ಸಮೀರ್ ಎನ್ನುವವರು ಒಂದು ವಿಡಿಯೋವನ್ನು ಹರಿಬಿಟ್ಟಿದ್ದರು. ಅದಕ್ಕೆ ಸಾಕ್ಷ್ಯಾಧಾರಗಳು ಇವೆಯೋ ಇದೆಯೋ ಗೊತ್ತಿಲ್ಲ. ಐ ವಿಟ್ನೆಸ್ ಆಗಿ ಅವರು ಸಾಕ್ಷ್ಯವನ್ನು ನೀಡಲು ಸಾಧ್ಯವಿದೆಯೇ ಎಂಬುದು ಸಹ ಗೊತ್ತಿಲ್ಲ. ಆದರೂ ಅದನ್ನು ಆ ರೀತಿ ಬಿಂಬಿಸಿರುವುದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಶ್ರೀ ಕ್ಷೇತ್ರಕ್ಕೆ ತನ್ನದೇ ಆದ ಇತಿಹಾಸವಿದೆ. ದಯವಿಟ್ಟು ನಿಮ್ಮ ವ್ಯೂಸ್ಗೋಸ್ಕರ, ಲೈಕ್ಸ್ಗೋಸ್ಕರ, ನಿಮ್ಮ ಸಬ್ಸ್ಕ್ರೈಬರ್ಸನ್ನು ಹೆಚ್ಚಿಸಿಕೊಳ್ಳಲು ದಯವಿಟ್ಟು ಇಂತಹ ಊಹಾಪೋಹ ಸುದ್ದಿಗಳನ್ನು ಬಿತ್ತರಿಸಬೇಡಿ. ಸಮಾಜದ ಸ್ವಾಸ್ಥತೆಯನ್ನು ಕಾಪಾಡಿಕೊಳ್ಳುವುದು, ಕಾಪಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆದ್ದರಿಂದ ಸೂಕ್ತವಾದ ಅಥೆಂಟಿಕ್ ಎವಿಡೆನ್ಸ್, ಸಾಕ್ಷ್ಯಾಧಾರಗಳು ಇದ್ದಲ್ಲಿ, ಐ ವಿಟ್ನೆಸ್ಗಳು ನಿಮ್ಮ ಬಳಿ ಇದ್ದರೆ ಮಾತ್ರ ಇಂತಹ ಘಟನೆಯ ಬಗ್ಗೆ ಹೇಳುವುದು, ಪೋಸ್ಟ್ ಮಾಡುವುದು ಸೂಕ್ತ. ನಮಗೆ ತಾಯಿ ಸೌಜನ್ಯ ಬಗ್ಗೆ ಅಪಾರವಾದ ಗೌರವವಿದೆ. ಆದರೂ ನಾವು ಒಂದು ಸ್ವಾಸ್ಥ್ಯ, ಹೆಲ್ದಿ, ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ಜವಾಬ್ದಾರಿಯುತವಾಗಿ ವರ್ತಿಸುವುದು, ನಡೆದುಕೊಳ್ಳುವುದು ಬಹಳ ಅವಶ್ಯಕ. ಕರ್ನಾಟಕ ರಾಜ್ಯದ ಎಲ್ಲ ಪ್ರಚಲಿತ ವಿದ್ಯಮಾನಗಳಿಗಾಗಿ, ರೋಚಕ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. ಆತ್ಮೀಯರೇ, SANDALWOOD DUNIYA PLUS YouTube channel ನಿಮಗೆ ಆತ್ಮೀಯ ಸ್ವಾಗತ. ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಸೃಷ್ಟಿ ಮಾಡುತ್ತದೆ ಸೌಜನ್ಯರವರ ಪ್ರಕರಣ. ಇದೀಗ ತರವೇರಿ ಕಮೆಂಟ್ಗಳು, ತರವೇರಿ ನಿಲುವುಗಳು ಬರುತ್ತದೆ. ಆದರೆ ನಮ್ಮದು ಒಂದು ಕಳಕಳಿಯ ಮನವಿ, ಯಾವುದೇ ವಿಷಯ.